ನೈಜ ಆದಿವಾಸಿಗಳು ನಾವು, ನಿಜವಾದ ಆದಿವಾಸಿಗಳು ಇಲ್ಲಿ ಬಂಬು ಬಿರಿಯಾನಿಯನ್ನ ತಯಾರು ಮಾಡ್ತಾ ಇದ್ದೀವಿ. ಈ ದಸರಾ ಟೈಮಲ್ಲಿ ಮಾತ್ರ ನಾವು ಅಷ್ಟೇ ಮಾಡ್ತಕ್ಕಂಥದ್ದು. ಕಾಡು ಕೊತ್ತಂಬರಿ ಸೊಪ್ಪು, ಕಾಡು ಕರಿಬೇವಿನ ಸೊಪ್ಪು, ಕಾಡು ಮೆಣಸು, ಆಮೇಲೆ ಕಾಡು ಶುಂಠಿ, ಕಾಡು ಅರಿಶಿಣ, ಈ ತರದ ಮಿಶ್ರಣ ಹೊಂದಿರತಕ್ಕಂತಹ ಕಾಡಿನಿಂದನೇ ಉತ್ಪನ್ನಗಳನ್ನ ತಗೊಂಡು ಬಂದಿರತಕ್ಕಂತ ಮಿಶ್ರಣ ಹೊಂದಿರತಕ್ಕಂತ ಮಸಾಲೆ ಪದಾರ್ಥಗಳನ್ನ ಹಾಕಿ ನಾವು ಬಂಬು ಬಿರಿಯಾನಿಯನ್ನ ಮಾಡ್ತಕ್ಕಂಥದ್ದು. ನನ್ನ ಹೆಸರು ಎಂ ಕೃಷ್ಣಯ್ಯ ಅಂತ. ನಾನು ಆದಿವಾಸಿ ಮುಖಂಡ, ಪ್ರಕೃತಿ ಆದಿವಾಸಿ ಮುಖಂಡ ಟ್ರಸ್ಟ್ನ ಅಧ್ಯಕ್ಷ. ಇದು ವಿಶೇಷವಾದಂತಹ ಆದಿವಾಸಿ ಸಮುದಾಯಗಳ, ಬುಡಕಟ್ಟು ಸಮುದಾಯಗಳ ಒಂದು ಆಹಾರ ಪದ್ಧತಿಗಳು. ಪಾರಂಪರಿಕವಾದಂತಹ ನಮ್ಮ ಸಮುದಾಯಗಳು ಅರಣ್ಯದಲ್ಲಿ ತಾವೇ ಬೆಂಕಿ ತಯಾರು ಮಾಡ್ಕೊಂಡು ನಾವು ಬಂಬುಗಳನ್ನ ಕಡಿದು ಅಲ್ಲಿ ನಮಗೆ ಬೇಕಾದಂತಹ ಆಹಾರವನ್ನ ತಯಾರು ಮಾಡ್ಕೊಂಡು ತಿಂತಾ ಇದ್ವಿ. ಹಾಗಾಗಿ ಅದು ಉತ್ಕೃಷ್ಟವಾದಂತಹ ಬಹು ಪೌಷ್ಟಿಕಯುತವಾದ ಗುಣಮಟ್ಟವಾದ ಆಹಾರ. ಇದರಲ್ಲಿ ಯಾವುದೇ ಕೆಮಿಕಲ್ಸ್ ಇಲ್ಲ. ಯಾಕೆಂತಂದ್ರೆ ನಾವು ಬಂಬನ್ನ ಕಡಿದು ಆ ಬಂಬನ್ನ ಕ್ಲೀನ್ ಮಾಡಿ ಅದಕ್ಕೆ ನಮ್ಮ ಗಿಡಮೂಲಿಕೆಗಳ ಇರ್ತಕ್ಕಂತಹ ನೀರು ಉನಿ ಹಾಕಿ ಈ ಗಿಡಮೂಲಿಕೆಗಳು ಬೇರುಗಳನ್ನ ಆ ರಸವನ್ನ ಬೊಂಬಿಗೆ ನೀರಿನ ಮುಖಾಂತರ ಹಾಕಿ, ಆ ನಂತರ ಅಕ್ಕಿ ಹಾಕ್ತಿವಿ, ಆ ನಂತರ ಚಿಕನ್ ಹಾಕ್ತಿವಿ, ಆಮೇಲೆ ಮುತ್ಕದೆಲೆಯನ್ನ ಪೂರ್ತ ನಾವು ಮುಚ್ಚಿ ಬೆರಣಿಯನ್ನ ಹಾಕಿ ನಾವು ಪರಿಪೂರ್ಣವಾಗಿ ಮುಚ್ಚಿ ನಾವು ಬೆಂಕಿಗೆ ಹಾಕ್ತೀವಿ. ಬೆಂಕಿಯಲ್ಲಿ ಸುಮಾರು ಅರ್ಧ ಗಂಟೆ ಬೇಯ್ಬೇಕು. ಅರ್ಧ ಗಂಟೆ ಬೆಂದ ಮೇಲೆ ನಮ್ಮ ಸಮುದಾಯದ ಮಕ್ಕಳು ಕರೆಕ್ಟ್ ಆಗಿದೆ, ಈ ಸರಿ ಇದು ರೆಡಿ ಆಗಿದೆ, ಈ ಸರಿ ನಾವು ಮೇಲೆ ಎತ್ತಬಹುದು ಅಂತಲ್ಲ ಬೆಂಕಿಯಿಂದ ಎತ್ತಿ ಅದನ್ನ 10 ನಿಮಿಷ ಕೂಲ್ ಮಾಡಿ ಓಪನ್ ಮಾಡಿ ಕೊಡ್ತಕ್ಕಂಥದ್ದು. ಇದು ನೈಸರ್ಗಿಕವಾದಂತಹ ಆಹಾರ. ಹೇಗೆ ಕಾಡು ಕೊತ್ತಂಬರಿ ಸೊಪ್ಪು, ಕಾಡು ಕರಿಬೇವಿನ ಸೊಪ್ಪು, ಕಾಡು ಮೆಣಸು, ಆಮೇಲೆ ಕಾಡು ಶುಂಠಿ, ಕಾಡು ಅರಿಶಿಣ, ಈ ತರದ ಮಿಶ್ರಣ ಹೊಂದಿರತಕ್ಕಂತಹ ಕಾಡಿನಿಂದನೇ ಉತ್ಪನ್ನಗಳನ್ನ ತಗೊಂಡು ಬಂದಿರತಕ್ಕಂತ ಮಿಶ್ರಣ ಹೊಂದಿರತಕ್ಕಂತ ಮಸಾಲೆ ಪದಾರ್ಥಗಳನ್ನ ಹಾಕಿ ನಾವು ಬಂಬು ಬಿರಿಯಾನಿಯನ್ನ ಮಾಡ್ತಕ್ಕಂಥದ್ದು. ಇದು ಯಾವುದೇ ಇದ್ರಲ್ಲಿ ಸಿಗೋದಿಲ್ಲ. ಈ ತರ ಮಿಶ್ರಣ ಇಲ್ಲದೇನೆ ನೈಸರ್ಗಿಕವಾದಂತ ಆಹಾರ, ಬುಡಕಟ್ಟು ಆಹಾರಗಳು ಸಿಗೋದಿಲ್ಲ. ಇದು ವರ್ಷಕ್ಕೊಮ್ಮೆ ಮಾತ್ರ ನಾವ್ ಇಲ್ಲಿ ಬಂದು ಇಲ್ಲಿ ಬಂಬು ಬಿರಿಯಾನಿಯನ್ನ ಸ್ಟಾಲ್ ಅನ್ನ ಮಾಡಿ ಈ ನಾಗರಿಕ ಸಮುದಾಯಗಳೇ, ಪ್ರವಾಸಿಗರಿಗೆ ನಾವು ಬೇಕಾದಂತ ಬುಡಕಟ್ಟು ಆಹಾರಗಳನ್ನ ಕೊಡ್ತಾ ಇದೀವಿ. ಅಂದ್ರೆ ಈಗ ಮಕ್ಕಳಿ ಬೆರಟಿ ತುಂಬಾ ಯಾವುದು ಅದು BP ಶುಗರ್ಗೆ ಬಹುದೊಡ್ಡ ಉಪಯುಕ್ತ ಔಷಧಿಯುಕ್ತ ಮಕ್ಕಳಿ ಬೆರಟಿ ಇರುತ್ತೆ. ಹಾಗೇನೆ ಬಿದರಕ್ಕಿ ಪಾಯಸ ಇರುತ್ತೆ, ಮತ್ತೆ ಚಿಕನ್ ಬಿರಿಯಾನಿ ಬೊಂಬು ಬಿರಿಯಾನಿ ಇರುತ್ತೆ, ನಾಟಿ ಚಿಕನ್ ಬೊಂಬು ಬಿರಿಯಾನಿ ಇರುತ್ತೆ, ಮಟನ್ ಚಿಕನ್ ಬೊಂಬು ಬಿರಿಯಾನಿ ಇರುತ್ತೆ. ಅಂದ್ರೆ ಇದ್ರ ಬೆಲೆ ಬಿದರಕ್ಕಿ ಪಾಯಸ 50 ರೂಪಾಯಿ ಇರುತ್ತೆ. ಚಿಕನ್ ಬಿರಿಯಾನಿ, ಬಂಬು ಬಿರಿಯಾನಿ 200 ರೂಪಾಯಿ, ನಾಟಿ ಕೋಳಿ ಬಂಬು ಬಿರಿಯಾನಿ 250 ರೂಪಾಯಿ, ಮಟನ್ ಬಂಬು ಬಿರಿಯಾನಿ 300 ರೂಪಾಯಿ, ಕ್ರ್ಯಾಬ್ ಮತ್ತೆ ಮುದ್ದೆ 150 ರೂಪಾಯಿ, ಮಾಕಳಿ ಬೆರಟಿ 20 ರೂಪಾಯಿ. ಈ ತರ ದರಪಟ್ಟಿಯನ್ನ ನಾವು ಮುಂದೆ ಹಾಕಿದೀವಿ, ಅದನ್ನ ನೋಡ್ಕೊಂಡು ಬರ್ಬೋದು. ಮತ್ತೆ ಮೊದಲನೇ ಎಂಟ್ರಿಯಲ್ಲಿ ಮೊದಲನೇ ಸ್ಟಾಲ್ ನಮ್ದು, ನನ್ನ ಫೋಟೋನು ಸಹ ಇರುತ್ತೆ. ನೈಜ ಆದಿವಾಸಿಗಳು ನಾವು, ನಿಜವಾದ ಆದಿವಾಸಿಗಳು ಇಲ್ಲಿ ಬಂಬು ಬಿರಿಯಾನಿಯನ್ನ ತಯಾರು ಮಾಡ್ತಾ ಇದ್ದೀವಿ. ಬೇರೆಲ್ಲೂ ನಮ್ಮಲ್ಲಿ ಸಿಗ್ತಕ್ಕಂತ ಬಂಬು ಬಿರಿಯಾನಿ ಬೇರೆಲ್ಲೂ ಸಿಗೋಕೆ ಸಾಧ್ಯವಿಲ್ಲ. ಹಾಗಾಗಿ ನೇರವಾಗಿ ಎಂಟ್ರೆನ್ಸ್ ಅಲ್ಲಿ ಏಕಲವ್ಯ ಸರ್ಕಲ್ ಏನಿದೆ, ಆ ಎಂಟ್ರೆನ್ಸ್ ತಾವು ಬರ್ತೀರೋ ಆ ಸರ್ಕಲ್ ಅಲ್ಲಿ ನಾವು ಬೋರ್ಡ್ ಅನ್ನ ಹಾಕಿದೀವಿ, ನನ್ನ ಫೋಟೋ ಇರುತ್ತೆ. ನೀವು ನಮ್ಮ ಸ್ಟಾಲ್ಗೆ ಬಂದು ನಮ್ಮ ಬಿರಿಯಾನಿಯನ್ನ ಸೌದು ಆದಿವಾಸಿಗಳನ್ನ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಈ ದಸರಾ ಉತ್ಸವ ಮುಗಿದ್ಮೇಲೆ ನೆಕ್ಸ್ಟ್ ಒಂದು ಎಲ್ಲೆಲ್ಲಿ ಫುಡ್ ಸ್ಟಾಲ್?
ಎಲ್ಲೂ ಮಾಡಲ್ಲ ನಾವು. ಯಾಕೆಂತಂದ್ರೆ ಸಂಪನ್ಮೂಲಗಳ ಕೊರತೆ ಆಗಬಾರ್ದು, ಸಂಪನ್ಮೂಲಗಳನ್ನ ಅಧಿಕವಾಗಿ ಉಪಯೋಗಿಸಬಾರ್ದು, ಇತಿಮಿತಿಯಲ್ಲಿ ಮಾತ್ರ ನಾವು ಉಪಯೋಗಿಸ್ಬೇಕು. ಆ ಕಾರಣಕ್ಕಾಗಿ ನಾವೆಲ್ಲೂ ಸಹ ಹೋಟೆಲ್ ಆಗಲಿ ಬೇರೆ ಬೇರೆ ಕಡೆ ಮಾಡೋದಾಗ್ಲಿ ಮಾಡಲ್ಲ. ಯಾಕೆಂತಂದ್ರೆ ನಮಗೆ ನಾವು ಪ್ರಕೃತಿ ಪ್ರಿಯರು, ಪ್ರಕೃತಿಯ ಮಕ್ಕಳು ನಾವು. ಹೆಚ್ಚಾಗಿ ನಾವು ಅದನ್ನು ಉಪಯೋಗಿಸ್ಕೆ ಬೆಳಗ್ಗೆ ನೆಕ್ಸ್ಟ್ ಜನರೇಷನ್ಗೆ ನಾವು ಅದನ್ನ ಉಳಿಸಿ ಬೆಳೆಸಿ ಕಾಪಾಡ್ಕೊಂಡು ಹೋಗ್ಬೇಕಾಯ್ತಲ್ಲ. ಆ ಕಾರಣಕ್ಕಾಗಿ ನಾವು ಹೆಚ್ಚಾಗಿ ಬಳಕೆ ಮಾಡಲ್ಲ. ಈ ದಸರಾ ಟೈಮಲ್ಲಿ ಮಾತ್ರ ನಾವು ಅಷ್ಟೇ ಮಾಡ್ತಕ್ಕಂಥದ್ದು.